ಏನಕ್ಕೆ ಮಾಡ್ತಾರ ಸೇವೆ?
ಸರ್, ಇದು ಸಿದ್ದಪ್ಪಾಜಿ ಅಂತ ನಮ್ಮ ಊರಲ್ಲಿ ದೇವಸ್ಥಾನ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ದೇವಸ್ಥಾನಕ್ಕೋಸ್ಕರ ಅದನ್ನು ಒಂದು ಮರಿ ಅಂತ ಬಿಡ್ತೀವಿ ನಾವು.
ಹ್ಞೂ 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 ಹ್ಞೂ
ವರ್ಷ ಎಲ್ಲ ಸಾಕ್ತೀವಿ, ವರ್ಷ ಎಲ್ಲ ಸಾಕಿ ತಂದು ಇಲ್ಲಿ ಮಾಡ್ತೀವಿ ಸರ್.
ಸರ್, ಜಾತ್ರೆ ಆಗಿ 10 ದಿನ 15 ದಿನ ಆದಮೇಲೆ ಈ ಜಾತ್ರೆ ಇದು ಪಂಕ್ತಿ ಸೇವೆ ಮಾಡ್ತೀರಲ್ಲ, ಯಾಕೆ?
ಅಡುಗೆ ಮಟನ್ ಒಂದೇ ಮಾಡೋದು, ಮುದ್ದೆ ಸಾಂಬಾರು ಬಂದವ್ರಿಗೆ ಪರ್ಸೆಗೆ ಇಕ್ಕಿ ಕಳಿಸೋದು ಅವರು.
ಹಾಂ ಹ್ಞೂ ಹ್ಞೂ ಅವ್ರು ಬಡ್ಸೋದು ನೋಡಿದ್ರೆ ಭಯ ಆಗ್ತಿತ್ತು, ಇಷ್ಟಿಷ್ಟು ಇಷ್ಟಿಷ್ಟು ಬಡಿಸೋರು, ಅದು ನೋಡಿದ್ರೆ ಭಯ ಆಗ್ತಿತ್ತು.
ಆಲ್ರೆಡಿ 2400 ಮುದ್ದೆ ರೆಡಿ ಇದೆ.
ನಾನ್ ವೆಜ್ ಕುಂಟ ಲೆಕ್ಕ ಬರಲ್ಲ, ಮರಿ ಲೆಕ್ಕ ಅಲ್ಲ.
ಮರಿ ಲೆಕ್ಕ ಸರ್. ಈಗ ಆಲ್ರೆಡಿ 103 ಮರಿ ಅಂತೇಳಿ ಇದಾಯಿತು. ಹೋದ ಸತಿ 101 ಇತ್ತು, ಈ ಸಲ 103 ಆಗಿದೆ.
ಮಂಟೇಲಿಂಗಯ್ಯನಿಗೆ ಸಿದ್ದಪ್ಪಾಜಿಗೆ ಉಗೇ ಮಾತ್ಮಲಿ.
ಮತ್ತೆ ಇಲ್ಲಿ ವೆಜ್ ಊಟ ಹಾಕೋದು ಇಲ್ಲೇ ಕೂತಿದ್ದೀರಾ, ಮಾಂಸ ಬಡ್ಸಾರ ಇಲ್ಲಿಗೆ.
ಅಂದ್ರೆ ನಮ್ಮಂತವ್ರಿಗೆ ಊಟ ಹಾಕೋ ಜಾಗ. ಹಸ್ತಿರೋದ್ಕೂ ಹೊಟ್ಟೆ ತುಂಬಾ ಪೋಣಿಸ್ಬಿಡ್ಬೇಕು ಚೆನ್ನಾಗಿ.
ವಿಡಿಯೋ ನೋಡ್ತೀರೋ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಿವತ್ತು ಎಲ್ಲಿದ್ದೀನಿ ಅಂತ ಅಂದರೆ ಚಿಕ್ಕಲ್ಲೂರಿಗೆ ಬಂದಿದ್ದೀನಿ. ವರ್ಷದ ಮೊದಲನೇ ಹುಣ್ಣಿಮೆಯಲ್ಲಿ ಚಿಕ್ಕಲ್ಲೂರು ಜಾತ್ರೆ ಅಂತೂ ಗ್ರ್ಯಾಂಡಾಗಿ ಆಗತ್ತೆ. ಆವಾಗಿಂದನೇ ಜಾತ್ರೆ ಶುರು, ಇದು 5 ದಿನ ನಡೆಯುತ್ತೆ. ಆದರೆ ಈ ವರ್ಷ ಕಾರಣಾಂತರಗಳಿಂದ ನಾನು ಜಾತ್ರೆಗೆ ಬರೋಕ್ಕಾಗಿಲ್ಲ. ತುಂಬ ಜನ ಕಮೆಂಟಲ್ಲಿ ಬಂದು ಬೈದು ಕೂಡ ಇದ್ದೀರಾ, ಯಾಕೆ ಬಂದಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಕೇಳಿದ್ರಿ, DM ಕೂಡ ಮಾಡಿದ್ರಿ. ಈ ವರ್ಷ ನಾನು ಕೊಪ್ಪಳ ಜಾತ್ರೆಗೆ ಹೋಗಿದ್ದೆ. ಚಿಕ್ಕ ವಯಸ್ಸಿಂದ ನಾನು ಈ ಜಾತ್ರೆ ಮಿಸ್ಸೇ ಮಾಡ್ಕೊಂಡಿರ್ಲಿಲ್ಲ. ಬಟ್ ಯಾಕೋ ಈ ವರ್ಷ ಕೊಪ್ಪಳ ಜಾತ್ರೆ ನೋಡಬೇಕು ಅಂತ ಅನಿಸ್ತು, ಶಿಸ್ತಾಗೆ ಕೊಪ್ಪಳ ಜಾತ್ರೆಗೆ ಹೋಗ್ಬಿಟ್ಟಿದ್ದೆ. ಮತ್ತು ಜಾತ್ರೆ ಎಲ್ಲ ಮುಗಿದ್ಮೇಲೆ ಇಲ್ಲೇ ನೀನು ಕಳೆ ಕೆಳಗೆ ಬಂದಿದ್ಯಾ ಅಂತ ಕೇಳಿ ಯಾಕೋ ಎಲ್ಲ ಕಮೆಂಟಲ್ಲಿ ಹಾಕೋಕೆ ಹೋಗ್ಬೇಡಿ, ಕಳೆ ಕೆಳಕ್ಕೆಲ್ಲ ಬಂದಿಲ್ಲ. ಏನು ಅಂತ ಅಂದರೆ ಪ್ರತಿ ವರ್ಷವೂ ಇಲ್ಲಿ ಕುಚ್ನಳ್ಳಿ ಅನ್ನೋ ಗ್ರಾಮದವರು ಚಿಕ್ಕಲ್ಲೂರು ಜಾತ್ರೆ ಆಗಿ 10 ದಿನಕ್ಕೆ ಇಲ್ವಾ 15 ದಿನಕ್ಕೆ ಅವ್ರಿಗೆ ಅನುಕೂಲ ತಕ್ಕಂತೆ 10-15 ದಿನದಲ್ಲಿ ಪಂಕ್ತಿ ಸೇವೆನ ಮಾಡ್ತಾರೆ. ಅದು ಊರವರೆಲ್ಲ ಸೇರಿಕೊಂಡು ಬೇಜಾನ್ ಮರಿಗಳು ಹೊಡಿತಾರೆ. ಇಲ್ಲ ಅಂದ್ರೂ 100-150ವರೆಗೂ ಹೋಗುತ್ತಂತೆ. ಸೊ ನನಗೆ ಕ್ಯೂರಿಯಾಸಿಟಿ, ಹೋದ ವರ್ಷ ನಾನು ಇದನ್ನೆಲ್ಲ ಮಾಹಿತಿ ತಿಳ್ಕೊಂಡಿದ್ದೆ. ಹೋದ ವರ್ಷ Instagram ಲ್ಲಿ ಹಾಕಿದ್ದೆ, ಈ ವರ್ಷ ಯಾಕೆ ಯೂಟ್ಯೂಬಿಗೆ ಮಾಡಬಾರ್ದು ಅಂತ ಅನ್ನಿಸ್ತು. ಇನ್ನೂ ಡೀಟೇಲಾಗಿ ಹೇಳಬೇಕು ಅಂತ ಕೂಡ ನನಗೆ ಅನ್ನಿಸ್ತು, ಯಾಕೆ ಮಾಡ್ತವ್ರು ಏನು ಎತ್ತ, ಆದರೆ ಇಂದಿನ ರಹಸ್ಯಗಳು ಏನು ಅದೆಲ್ಲ ಬೆಚ್ಚೋಣ ಅಂತ ಸ್ವಲ್ಪ ಈಗ ಉಂಟೆ ಥರ ಎಲ್ಲ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ, ಸುಮ್ಮನೆ ಹಂಗಂದೆ. ಸೊ ಅದೆಲ್ಲ ಡೀಟೇಲಾಗಿ ಹೇಳಬೇಕು ಅಂತ ನನಗೂ ಕುತೂಹಲ ಇತ್ತು. ಸೊ ಬೆಂಗಳೂರಿಂದ ಶಿಸ್ತಾಗೆ ಜಾತ್ರೆಯಿಂದ ನಾನು ನಿನ್ನೆ ಬಂದೆ, ಅಂದರೆ ಇದರಿಂದ ನಿನ್ನೆ ಬಂದೆ, ನಾರ್ತ್ ಕರ್ನಾಟಕ ಟ್ರಿಪ್ ಹೋಗಿದ್ನಲ್ಲ ಅದೆಲ್ಲ ನಿನ್ನೆ ಬಂದೆ. ನಿನ್ನೆ ಬರ್ತಿದ್ದಂಗೆ ಬೆಳಗ್ಗೆ ಬೆಳಗ್ಗೆ ಗಾಡಿ ಎತ್ಕೊಂಡು ಶಿಸ್ತಾಗಿ ಚಿಕ್ಕಲ್ಲೂರಿಗೆ ಬಂದಿದ್ದೀನಿ. ಈಗ ಸೇವೆ ಬ್ಯಾಕ್ ಸೈಡ್ ನಡೀತಿದೆ. ಸೊ ಅಲ್ಲಿ ಹೋಗಿ ಈಗ ಎಲ್ಲರನ್ನೂ ಮಾತಾಡಿಸಿ ಏನಕ್ಕೆ ಮಾಡ್ತಿರೋದು, ಏನು ಎತ್ತ ಅಂತ ಎಲ್ಲ ಡೀಟೇಲಾಗಿ ತಿಳ್ಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಖುಷಿಯಾಗುತ್ತೆ ಈ ಥರ ಪದ್ಧತಿಗಳನ್ನ ನಾವು ಆವಾಗಿಂದ ಮಾಡ್ಕೊ ಬರ್ತಾ ಇರೋದು, ನಡ್ಸ್ಕೊ ಬರ್ತಾ ಇರೋದು. ಯಾಕಂದರೆ ಈಗ ಈ ಪದ್ಧತಿಗಳೆಲ್ಲ ಕೆಲವೊಂದು ಕಡೆ ಎಲ್ಲ ಹೋಗ್ತಿದೆ, ಇನ್ನೂ ಪದ್ಧತಿಗಳನ್ನ ನಡ್ಸ್ಕೊ ಬರ್ತವ್ರಲ್ಲ, ಖುಷಿ ಆಗುತ್ತೆ. ನಮ್ಮ ಪದ್ಧತಿ, ನಮ್ಮ ಆಚರಣೆ ಅದೆಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಇವಾಗ ಆ ಜಾಗಕ್ಕೆ ಹೋಗೋಣ. ಆ ಜಾಗಕ್ಕೆ ಹೋಗಿ ನಿಮಗೆ ಇನ್ನೂ ಫುಲ್ ಡೀಟೇಲಾಗಿ ಅವ್ರನ್ನ ಕೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾರಾಗುತ್ತೋ ಅವ್ರನ್ನ ಕ್ಯಾಚ್ ಹಾಕೋತೀನಿ, ಆ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಆ ಜಾಗಕ್ಕೆ ಹೋಗೋಣ, ಬನ್ನಿ ಹೋಗೋಣ.
ಮನೆಯ ಒಳಗೆ ನಿಮ್ಮ ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡುವಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ
ಸೈಡ್ ಸೈ ಬದುಕಿದ್ಬಿಟ್ಟಿರಪ್ಪ. Side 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 side. ಹಾಂ, ಬಾಯ್ ಬಾಯ್. ಪಂಕ್ತಿ ಸೇವೆ ನಡೆಯೋ ಜಾಗಕ್ಕೆ ಬಂದಿದ್ದೀನಿ. ಹಿಂದ್ಗಡೆ ಇಡೀ ಊರೇ ಕಾದೈತೆ. ಒಂದು ಕಡೆ ಇಲ್ಲಿ ಅಡುಗೆ ಮಾಡ್ತವ್ರೆ, ಆ ಕಡೆ ಮಾಂಸಗಳನ್ನ ಕಟ್ ಮಾಡ್ತವ್ರೆ, ಈ ಕಡೆ ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಸಭೆ ನಡೆಸ್ತವ್ರೆ. ಒಟ್ಟಿನಲ್ಲಿ ನೋಡ್ತಾ ಇರೋದಕ್ಕೆ ಒಂಥರ ಖುಷಿ ಆಗ್ತಿದೆ. ಆಲ್ಮೋಸ್ಟ್ ಅಲ್ಲಿ 100-105 ಮರಿನ ತಂದು ಪಟಪಟ ಅಂತ ಕಟ್ ಮಾಡಿ ಒಂದು ಕಡೆ ಬೇಯಿಸ್ತಾ ಇದ್ದಾರೆ. ಇನ್ನು ಅಲ್ಲಿ ಹೋಗಿ ಅವ್ರ ಹತ್ರ ನೀಟಾಗಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳೋಣ. ಸೊ ಈಗ ಶಿಸ್ತಾಗಿ ಜಾಗಕ್ಕೆ ಬಂದಿದ್ದೀನಿ. ಇನ್ನು ಹೋಗೋದೆ, ಅಲ್ಲಿ ಹೋಗಿ ಅವ್ರನ್ನ ಮಾತಾಡ್ಸೋದೆ, ಇನ್ನು ಹೆಚ್ಚಿನ ಮಾಹಿತಿ ಅವ್ರ ಹತ್ರ ತಿಳ್ಕೊಂಡು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಇನ್ನೇನು ಹೋಗೋಣ ಅಂತ ಅನ್ಕೋತಿದ್ದೆ, ಅಷ್ಟರಲ್ಲಿ ಯಾರೋ ಒಬ್ಬರು ಸಿಕ್ಕಿದ್ರು, ಹಂಗೆ ಕ್ಯಾಚ್ ಹಾಕ್ಕೊಂಡಿದ್ದೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ಮರಿಗೌಡ ಅಂತ ಸರ್.
ಯಾವಾಗಿಂದ ಸರ್ ಸೇವೆ ಮಾಡ್ತಾರೆ?
ಇದು ನಮ್ಮ ತಂದೆ ನಮ್ಮ ತಾತನ ಕಾಲದಿಂದಲೂ ಮಾಡ್ತಾಯಿದ್ವಿ ಸರ್. ಇದು ಆಗ ಸ್ವಲ್ಪ ಬರ್ತಿದ್ದವು, ಈಗ 100 ಚಿಲ್ಲರೆ ಬರ್ತವೆ.
ಹಾಂ ಹಾಂ ಹ್ಞೂ ಹ್ಞೂ 100.
ಇದು 100 ಚಿಲ್ಲರೆ ಸರ್.
ಏನಕ್ಕೆ ಮಾಡ್ತಾರ ಸೇವೆ?
ಇದು ಸಿದ್ದಪ್ಪಾಜಿ ಅಂತ ನಮ್ಮ ಊರಲ್ಲಿ ದೇವಸ್ಥಾನ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ದೇವಸ್ಥಾನಕ್ಕೋಸ್ಕರ ಅದನ್ನು ಒಂದು ಮರಿ ಅಂತ ಬಿಡ್ತೀವಿ ನಾವು.
ಹ್ಞೂ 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 ಹ್ಞೂ
ವರ್ಷವೆಲ್ಲ ಸಾಕ್ತೀವಿ, ವರ್ಷವೆಲ್ಲ ಸಾಕಿ ತಂದು ಇಲ್ಲಿ ಮಾಡ್ತೀವಿ ಸರ್.
ಹಾಂ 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 ಹಾಂ
ವರ್ಷವೆಲ್ಲ ಸಾಕು ಮರಿಗಳನ್ನೇ ತಂದು ಮಾಡೋದು
ಎಷ್ಟು ಅಂದಾಜು ನಿಮ್ಮ ಪ್ರಕಾರ ಎಷ್ಟು ವರ್ಷಗಳಿಂದ ಮಾಡ್ತಿರ್ಬೋದು?
ಇದು ಸರ್. ಇದು ಅಂದರೆ 2 ತಲೆ ಮೇಲೆ ಆಗೋಗಿದೆ ಸರ್.
2 ತಲೆಮಾರಿಂದ ಏನೊಂದು 500
ಹಾಂ, ಮರಿಂದ 200 ಮೇಲಾಗಿದೆ ಸರ್.
200 ವರ್ಷದ ಮುಂದೆ ಮಾಡ್ಕೋತೀರಾ?
ಮೇಲಾಗಿದೆ.
ಆವಾಗಿಂದನೂ ಇಷ್ಟೇ ಸಂಖ್ಯೆಯಲ್ಲಿ ಮಾಡ್ತಾಯಿದ್ದೀರಾ? ಆವಾಗ ಕಡಿಮೆ ಅಂದರೆ ಆವಾಗ ಹೆಂಗೆ ಮಾಡ್ಕೋತಿದ್ರಿ ಅಂದರೆ ಒಬ್ಬೊಬ್ಬರು ಬಿಡೋರು, ಆಮೇಲೆ ಇವಾಗ ಒಗ್ಗಟ್ಟಲ್ಲಿ ಮಾಡ್ತಾಯಿದ್ದೀರಾ.
ಇಲ್ಲ, ಆಗ ಕಡಿಮೆ ಬಿಡೋರು, ಒಗ್ಗಟ್ಟು ಮಾಡ್ತಾಯಿದ್ದೀವಿ.
ಅಂದರೆ ಈ ನಿಮ್ಮದು ಇದು ಮೂರು ಊರು ಸೇರಿರೋದಾ?
ನಮ್ಮದು 3 ಊರು. ಹಾಂ, 3 ಸರ್. ಕೆಂಚದ ದೊಡ್ಡಿ, ಅಕ್ಕಿಬಳೆ ದೊಡ್ಡಿ, ಚೋಟ್ನಳ್ಳಿ.
ಹ್ಞೂ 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 ಚೊಕ್ನಳ್ಳಿ.
ಚೋಟ್ನಳ್ಳಿ ಅದರಲ್ಲಿ 3 ಜನ ಮೂರು ಊರು ಸೇರಿ ಮಾಡ್ತಾಯಿರೋದು ಇದು.
ಹ್ಞೂ ಹ್ಞೂ ಓ, ಮೂರು ಊರು ಸೇರಿ ಮಾಡೋ ಜಾತ್ರೆ, ಸಾರಿ ಸೇವೆ, ಪಂಕ್ತಿ ಸೇವೆ, ಈ ಸೇವೆ.
ಹಾಂ, ಪಂಕ್ತಿ ಸೇವೆ ಇದು ಸರ್.
ಹಾಂ, ಎಷ್ಟು ಮರಿ ಈ ಸತಿ?
103.
103.
ಹ್ಞೂ, ಹಾಂ, ಇಲ್ಲ 103 ಸರ್.
ಓ, 103. ಓ ಸೂಪರ್. ನಂಗೆ ಯಾರೋ 105 ಅಂತಂದರು. ಏನೇನು ಮಾಡ್ತೀರಾ?
ಮರಿ ಸಾಂಬಾರು ಒಂದೇ ಮಾಡೋದು, ಅಡುಗೆ ಮಟನ್ ಒಂದೇ ಮಾಡೋದು, ಮುದ್ದೆ ಸಾಂಬಾರು ಬಂದವ್ರಿಗೆ ಪರ್ಸೆಗೆ ಇಕ್ಕಿ ಕಳಿಸೋದು.
ಹಾಂ ಹ್ಞೂ ಹ್ಞೂ ಅಂದರೆ ಮುದ್ದೆ, ರೈಸು, ಸಾಂಬಾರು, ಬೇರೆ ಏನಿರಲ್ಲ, ಇಷ್ಟೇ.
ರೈಸು ಸಾಂಬಾರು ಅಷ್ಟೆ, ಇನ್ನೇನು ಮಾಡಲ್ಲ ಸರ್.
ಚಿಕನ್ ಇಲ್ಲ, ಬರೀ ಮಟನ್ ಮಾತ್ರ.
ಚಿಕನ್ ಇಲ್ಲ, ಚಿಕನ್ ಹಾಂ ಮಟನ್ ಒಂದೇ.
ಮಟನ್ ಮಾಡ್ಸೋರ್ಗೆ ಹಬ್ಬ ಅಂತೇಳಿ ಕೆಲವು ಬಾಕ್ಸ್ ಎಲ್ಲ ತೊಗೊಂಬಂದಿರ್ತಾರೆ.
ಹಾಂ, ಮಟನ್ನೇ. ಈಗ ಫಸ್ಟು ಮಟನ್ ಹಾಕ್ಬಿಡ್ತೀವಿ, ಫಸ್ಟು ಮಟನ್ ಹಾಕ್ಬಿಡ್ತೀವಿ.
ಹಾಂ, ಅಂದರೆ ಹಾಂ, ಫಸ್ಟು ಮಟನ್ ಹಾಕ್ಬಿಡ್ತೀರ.
ಎಂದ್ಲು ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಫಸ್ಟ್ ಎಲೆಗೆ ಮಟನ್ ಹಾಕ್ಬಿಡೋದು.
ಹ್ಞೂ
ಆ ಎಲೆಗೆ ಎತ್ತಿಗೆ ಮನೆ ಮಡಿಕತ್ತಾರೆ, ಅದು ತಗೊಂಡೋಗ್ತಾರೆ ಊರಿಗೆ.
ಹ್ಞೂ. ಓ, ಫಸ್ಟ್ ಮಟನ್ ಅವತ್ತು ಮನೆಗೆ ತೊಗೊಂಡು ಹೋಗ್ತಾರೆ.
ಮನೆ ತಗೊಂಡೋಗ್ತಾರೆ. ಬಂದು ಸಾಂಬಾರು ಹಾಕ್ತಾ ಇರ್ತಾರೆ, ಅದನ್ನು ಸಾಂಬಾರು ಮಟನ್ ಸಾಂಬಾರಿಗೆ ಉಳಿಸ್ಕೊತಾರೆ.
ಹ್ಞೂ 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 ಹ್ಞೂ.
ಇಲ್ಲಿ ಯಾರು ಊಟ ಮಾಡಲ್ಲ, ಜಾಸ್ತಿ ಮಾಡಲ್ಲ, ಎತ್ಕೊಂಡು ಹೋಗೋದೆ.
ಯಾರು ಮಾಡಲ್ಲ, ಎಲ್ಲ ಎತ್ಕೊಂಡು ಹೋಗೋದೆ. ಹಾಂ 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 ಹಾಂ.
ಎಲೆಗೆ ಹಾಕೋದು ಜನ ಎತ್ಕೊಂಡು ಹೋಗೋದೆ.
ನಮ್ಮ ಸಿದ್ದಪ್ಪಾಜಿಗೊಂದು ಹೊಗೆ ಹೊಗೆ ಹೇಳ್ಬಿಡಿ.
ಸಿದ್ದಪ್ಪಾಜಿ ನಮ್ಮ ಮಂಟೆಲಿಂಗ ಹಿಂಗೆ ಸಿದ್ದಪ್ಪಾಜಿಗೆ ಉಗೇ ಮಾತ್ಮಲಿ.
ಸರ್ ನಮಸ್ಕಾರ.
ನಮಸ್ಕಾರ, ರಾಜು ಅಂತೇಳಿ.
ಸರ್ ತಮ್ಮ ಹೆಸರು? ಸರ್, ಜಾತ್ರೆ ಆಗಿ 10 ದಿನ 15 ದಿನ ಆದಮೇಲೆ ಈ ಜಾತ್ರೆ ಇದು ಪಂಕ್ತಿ ಸೇವೆ ಮಾಡ್ತೀರಲ್ಲ, ಯಾಕೆ?
ಸರ್, ನಾವು ಜಾತ್ರೆ ಟೈಮಲ್ಲೇ ನಾವು ಮಾಡ್ತಾಯಿದ್ದೋ, ತುಂಬ ಕ್ರೌಡ್ ಇತ್ತು.
ಹಾಂ ಹಾಂ ಹಾಂ,
ಜೊತೆಗೆ ಜಾಸ್ತಿ ನಾವು ಮರಿಗಳನ್ನ ಕೊಯ್ಯೋದ್ರಿಂದ ಸರ್ಕಾರದಿಂದ ಒಂದು ನಿಬಂಧನೆ ಕೂಡ ಆಯಿತು. ಆ ಟೈಮ್ನಲ್ಲಿ ನೀವು ಮರಿಗಳನ್ನ ಕೊಯ್ಯೋಕ್ಕಾಗಲ್ಲ, ಅದೆಲ್ಲ ಸ್ವಲ್ಪ ಕಂಡೀಷನ್ಸ್ ಆಯಿತು.
ಹೌದು, DC office ಇದ್ರ ಕಡೆಯಿಂದ. ಹಾಂ
ಸೊ ಕಂಡೀಷನ್ಸ್ ಆದಮೇಲೆ ಈ ಹರಕೆ ಮರಿಗಳನ್ನ ಮಾಡಲೇಬೇಕು ಊರಿಂದ.
ಹಾಂ ಹಾಂ
ಹಾಗಾಗಿ ಏನು ಮಾಡೋದು, ಜಾತ್ರೆನ ಬಿಟ್ಟು ಬೇರೆ ಟೈಮಲ್ಲಿ ಮಾಡೋದು ಅಂತೇಳಿ ಎಲ್ಲ ಗ್ರಾಮಸ್ಥರು ಒಂದು ತೀರ್ಮಾನ ಮಾಡಿ ಬೇರೆ ಒಂದು ಡೇಟ್ನ ಹಾಕೊಂಡು ಇಲ್ಲಿ ಮಾಡ್ತಾಯಿದ್ದಾರೆ ಈಗ.
ಹಾಂ ಹಾಂ. ಅಂದರೆ ಜಾತ್ರೆಯಾಗಿ 10 ದಿನ ಆದಮೇಲೆ ಅಲ್ಲ ನೀವು ಮಾಡೋದು?
ಹೌದು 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 ಹೌದು.
10-15 ದಿನ ಗ್ಯಾಪಲ್ಲಿ.
ಸ್ವಲ್ಪ ಕ್ಲಿಯರ್ ಆಗಲಿ ಅಂತೇಳಿ, ಯಾಕೆ ಕ್ರೌಡ್ ಇರೋದ್ರಿಂದ ನಮ್ಮ ಊರು ಊರವರು ಮತ್ತು ಜೊತೆಗೆ ಏನಪ್ಪ ಅಂತಂದರೆ, ನಮ್ಮ ಹಳ್ಳಿ ಚೊಟ್ನಳ್ಳಿ ಅಂತ ಒಂದೇನಿರೋದಿಲ್ಲ. ಸೊ ಎಲ್ಲ ಯಾವ ಜನಾಂಗ ಬರಲಿ, ಯಾವುದೇ ಊರವ್ರು ಬಂದರೂ ಒಂದೇ ರೀತಿಯಲ್ಲಿ ಊಟ ಏನಿರಲ್ಲ, ನಮ್ಮಲ್ಲಿ ಏನಿರೋದಿಲ್ಲ.
ಜಾತಿ ಗೀತಿ ಎಲ್ಲ ಏನಿಲ್ಲ, ಯಾರು ಬೇಕಾದ್ರೂ ಬಂದು ಮರಿ ಕೊಡ್ಬೋದು,
ಸೊ ಮರಿನೂ ಕೊಡ್ಬೋದು, ಊಟನೂ ಕೂಡ ಅವ್ರು ಮರಿನೇ ಕೊಡಬೇಕು ಅಂತೇನಿಲ್ಲ, ಯಾರು ಬೇಕಾದ್ರೂ ಬಂದು ಇಲ್ಲಿ ಊಟ ಮಾಡ್ಬೋದು, ಏನು ಬೇಕಾದ್ರೂ ಕೊಡ್ಬೋದು, ಊಟ ಮಾಡ್ಬೋದು,
ದವಸ ಧಾನ್ಯ ಏನು ಬೇಕಾದ್ರೂ ಕೊಡ್ಬೋದು. ಇಲ್ಲಿ ಬಂದು ಯಾವ ಜಾತಿ ಯಾವ ಧರ್ಮ ಯಾರು ಬೇಕಾದ್ರೂ ಬಂದು ಊಟ ಮಾಡ್ಬೋದು, ಯಾರು ಬೇಕಾದ್ರು. ಅಂದರೆ ನಿಮ್ಮ ಈ ಊರವರು ಆ ಊರವ್ರು ಅಂತೆಲ್ಲ, ಇದು ಗುಂಪುಲ್ ಗೋವಿಂದ ಅಂತ ಯಾರು ಬೇಕಾದ್ರೂ ಇದು ಕೊಟ್ಟರು ಕೊಡ್ಬೋದು.
ಬಿಡ್ಬೋದು. ಅವ್ರಿಗೇನೋ ತೊಂದರೆ ಆಗಿ ನಾನು ಏನು ಹರಕೆ ಮಾಡ್ಕೊಂಡಿರ್ತಾರೆ, ನಾನು ಮರಿ ಬಿಡ್ತೀನಿ ಅಂತ. ಸೊ ಅವರು ಹರಕೆ ಮಾಡ್ಕೊಂಡಿರೋ ಮರಿ ಬಿಡ್ಬೋದು. ಅವ್ರ ತೊಂದರೆ ನಿವಾರಣೆ ಆದ್ರೆ ಮತ್ತೆ ಬಿಡುವಂಥದ್ದು ಇರ್ತದೆ.
ಈ ದವಸ ಧಾನ್ಯಗಳೆಲ್ಲ
ಸೊ ದವಸ ಧಾನ್ಯಪ್ಪ ಅಂದರೆ ಅವರು ಎಷ್ಟೆಷ್ಟು ಬೇಕು ಸ್ವಲ್ಪ ಮನೆಯವರು ಅವರು ಅಂತಂದು ತಂದು ಕೊಡ್ತಾ ಇರ್ತಾರೆ. ಸ್ವಲ್ಪ ಖಾರದ ಪುಡಿ ಆಗಿರ್ಬೋದು, ಜೊತೆಗೆ ಅಕ್ಕಿ, ಹಸಿಟ್ಟು ಎಲ್ಲ ತಂದು ಅವ್ರು ಕೊಡ್ತಾ ಇರ್ತಾರೆ ಅಲ್ಲಿ. ಸೊ ಅದರಿಂದ ನಾವು ಈ ಎಲ್ಲ ಇದು ಮಾಡ್ತೀವಿ ಈಗ.
ಎಷ್ಟು ಮುದ್ದೆ ಮಾಡ್ಬೋದು ಸರ್ ಅಂದಾಜು?
ಸರ್, ನಮ್ಮಲ್ಲಿ ಈಗ ಆಲ್ರೆಡಿ 2400 ಮುದ್ದೆ ರೆಡಿ ಇದೆ,
2400 ಮುದ್ದೆ ರೆಡಿ ಇದೆ, ಇನ್ನೂ ರೆಡಿ ಆಗ್ತಿದೆಯಾ?
ರೆಡಿ ಮಾಡ್ತಾಯಿದ್ದಾರೆ ಸರ್.
ಅಂದಾಜು ಎಷ್ಟು ಮುದ್ದೆ ಮಾಡ್ಬೋದು ನೀವು?
ಈಗ ಆಲ್ರೆಡಿ ಒಂದು 3000, 3,500 ಮುದ್ದೆ ಆಗುತ್ತೆ.
3500 ಮುದ್ದೆ ಆಗುತ್ತೆ.
3,500 ರೈಸ್ ಆಲ್ರೆಡಿ ಈಗ 2.5 ಕ್ವಿಂಟಲ್ ಅಕ್ಕಿ ಹಾಕಿದ್ದೀವಿ.
ರೈಸು ಎಷ್ಟು ಕ್ವಿಂಟಾಲ್ ಲೆಕ್ಕ? ಹಾಂ,
ಸೊ ಇನ್ನೂ ಕೂಡ ಒಂದು 50 kg ಹಾಕ್ತಾಯಿದ್ದಾರೆ ಇವಾಗ
ಓಕೆ. ಇದು ನಾನ್ ವೆಜ್ ಸರ್? ಅದೇ ನಾನ್ ವೆಜ್ ಕ್ವಿಂಟಾಲ್ ಲೆಕ್ಕ ಬರಲ್ಲ, ಮರಿ ಲೆಕ್ಕ ಅಲ್ಲ.
ಮರಿ ಲೆಕ್ಕ ಸರ್. ಈಗ ಆಲ್ರೆಡಿ 103 ಮರಿ ಅಂತೇಳಿ ಇದಾಯಿತು. ಹೋದ ಸತಿ 101 ಇತ್ತು, ಈ ಸಲ 103 ಆಗಿದೆ
ಎಷ್ಟು ಜನ ಬರ್ಬೋದು?
ಸರ್. ನಾವು ಟೋಟಲಿ ಈಗ ನಮ್ಮ ಈ ಮೂರೂರು ಮತ್ತು ನೆಂಟರುಗಳು ಅವರೆಲ್ಲ ಸೇರಿ ನಾವಿಲ್ಲಿ ಒಂದು 800 ಜನ ನಾವು ಆಗ್ತೀವಿ. ಹೊರಗಡೆಯಿಂದನೂ ಕೂಡ ಜನ ಜಾಸ್ತಿ ಆಗ್ತಾರೆ. ಇಲ್ಲಿ 3000 ಜನ, 3,500 ಜನ ಆಗ್ತಾರೆ ಇವಾಗ.
3500 ಜನ ಬರ್ತಾರೆ.
3,500 ಜನ ಬರ್ತಾರೆ.
ಅಂದರೆ ಇವತ್ತೇ ಮುಗಿಸ್ಕೊಂಡು ವಾಪಸ್ ಹೊಟ್ಟೋಗ್ತೀರಾ ಊರುಗಳಿಗೆ?
ಸರ್, ನಮ್ಮಲ್ಲಿ ಏನಾಗುತ್ತೆ ನೋಡಿರಿ, 9 ಗಂಟೆ ನಾವು 10 ಗಂಟೆ ಸ್ಟಾರ್ಟ್ ಮಾಡ್ದೋ, 10 ಗಂಟೆ ಸ್ಟಾರ್ಟ್ ಮಾಡಿ ಈಗ 7 ಗಂಟೆ ಅದು ಮುಗಿಸ್ಕೊಂಡು ಹೊರಡ್ಬೇಕು ನಾವು ಈಗ.
ಹ್ಞೂ ಹ್ಞೂ ಹ್ಞೂ.
ಸೊ ಅವರು ನಾಳೆ ಬರೋದ, ನಾವು ನೆನ್ನೆನೇ ಬಂದು ಇಲ್ಲಿ ರೆಡಿ ಇದ್ದು ಮಾಡುವಂಥದ್ದು ಏನಿರೋದಿಲ್ಲ. ಸೊ ಬೆಳಿಗ್ಗೆನೇ ಬಂದು ಮತ್ತು ಇಲ್ಲೇನು ಇಲ್ಲಿ ಪೂಜೆ ಮುಗಿಸಿ ಮರಿಗಳು ತೀರ್ಥ ಹಾಕಿ ಆಮೇಲೆ ನಾವು ಮರಿಗಳನ್ನ ಕೂದು ರೆಡಿ ಮಾಡ್ಬೇಕು. ಇವಾಗ ನಾವು
ಇವಾಗೆಲ್ಲ ಆದಮೇಲೆ ಪೂಜೆ ಮಾಡ್ತೀರಾ ಇದಕ್ಕೆ?
ಈಗೆಲ್ಲ ಇದಾದಮೇಲೆ ಅಲ್ಲಿ ಒಂದು ದೇವರು ಇದು ಮಾಡಿದ್ದಾರೆ, ಅಲ್ಲಿ ಪೂಜೆ ಆಗುತ್ತೆ.
ಹಾಂ ಹಾಂ
ಅಲ್ಲಿ ಪೂಜೆ ಮಾಡಿ ಎಡೆ ಅಂತ ಕೊಟ್ಟು ಆ ಎಡೆ ಆದಮೇಲೆ ಆಮೇಲೆ ಎಲ್ಲ ಜನಗಳನ್ನ ಕೊಂಡಿಸಿ ಊಟ ಕೊಡುವಂಥದ್ದು ಇರ್ತದೆ.
ಎಲ್ಲ ಗುಡ್ಡೆ ಹಾಕಿ ಆಮೇಲೆ ಪೂಜೆ ಮಾಡಿ ಆಮೇಲೆ ಜನಗಳಿಗೆ ಇದು ಮಾಡೋದು. ಎಷ್ಟು ಗಂಟೆಗೆ ಊಟ ಕೊಡೋದು?
ಸೊ ಈಗ ಆಲ್ರೆಡಿ ನಾವು 4 ಗಂಟೆ 4:30 ಊಟ ಕೊಡಬೇಕಾಗಿತ್ತು. ಇವತ್ತು ಸ್ವಲ್ಪ ಈ ದೇವ್ರ ಮರಿ ಒಂದು ಊರಟ್ಟಂತ ಒಂದು ಮರಿ ಅಂತ ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಅದು ಒದೋದು ಲೇಟ್ ಆಯಿತು ಇವತ್ತು. ಏನೋ ಒಂದು ತಪ್ಪು ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು.
ಹ್ಞೂ
4 ಗಂಟೆ ಊಟ ರೆಡಿ ಆಗ್ತಿತ್ತು.
ಹಾಂ
ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಊಟ ಸ್ಟಾರ್ಟ್ ಆಗುತ್ತೆ.
ಓಕೆ. ಈ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಸೇರ್ಕೊಂಡು ಮಾಡ್ತಾ ಇರೋದು ಒಗ್ಗಟ್ಟಾಗಿ.
ಎಲ್ಲರೂ ಸೇರ್ಕೊಂಡು, ಎಲ್ಲ ಜನಾಂಗದವರು ಸೇರ್ಕೊಂಡು ಮಾಡುವಂಥದ್ದು ಇದು. ಸಣ್ಣವ್ರು ದೊಡ್ಡವರು ಅಂತ ಏನಿರೋದಿಲ್ಲ.
ಓಕೆ ಸರ್,
ಸೊ ಎಲ್ಲರೂ ಸೇರ್ಕೊಂಡೇ ಮಾಡುವಂಥದ್ದು.
ಓಕೆ ಸರ್, ಕೇಳಿ ಖುಷಿ ಆಯಿತು. Thank you sir.
Thank you sir, thank you sir, sir.
ಯಾವೂರು? ಯಾವೂರು?
ಚೊಟ್ನಳ್ಳಿ.
ಚೊಕ್ನಳ್ಳಿನ? ಮತ್ತೆ ಇಲ್ಲಿ ವೆಜ್ ಊಟ ಹಾಕೋದು ಇಲ್ಲೇ ಕೂತಿದ್ದೀರಾ? ಮಾಂಸ ಬಡ್ಸಲ್ಲ ಇಲ್ಲಿಗೆ, ಆ ಪಂಕ್ತಿ ಮಾತ್ರ.
ಚೊಟ್ನಳ್ಳಿ ನಾವು ದಾಖಲೆ, ನಾವು ಉಣ್ಣಕ್ ಬಂದಿದ್ದೀವಿ ಬಡೀರಿ.
ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ರಾ? ದೇವಸ್ಥಾನಕ್ಕೆ ಹೋಗಿದ್ರಾ?
ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಅಚ್ಚುಕಟ್ಟಾಗ ಬಂದ್ಬಿಟ್ಟೇವಿ.
ಹ್ಮ್
ನಮ್ಮ ಕಪ್ಪುಗಳ ನಮ್ಮ ದಾಸ್ಗಳು ನಾವೆಲ್ಲ ಮಾಡ್ಕೊ ಬಂದ್ಬಿಟ್ಟೇವಿ ಭಗವಂತನ.
ಹಾ ಹಾ ಹಾ.
ಸರಿಯೇ?
ಮತ್ತೆ ಇಲ್ಲಿ ನಿಮ್ಗೆ ಅನ್ನ ಸಾಂಬಾರ್ ಇದಾಕ್ತಾರಂತಲ್ಲ, ಬೇಳೆ ಸಾರ್ನ ಇಲ್ಲಿ?
ಬೇಳೆ ಸಾರನ್ನ ಹಾಕ್ಲಿ ನಮ್ಗ, ಅವನ್ ಪರ್ಸ ಅದ್ನೇ ಹಾಕ್ಲಿ.
ಬೇಳೆ ಸಾರೇ ಸಾಕಂತೀರಾ?
ಓ ಅದೇ ಸಾಕು ಅವ್ನ ಪರ್ಸದ.
ಹಂಗಾರೆ ಪೀಸ್ ಬೇಡ ನಿಮ್ಗೆ?
ಏನು ಬೇಡ, ಅವ್ನ್ ಭಗವಂತದ ಒಂದ್ ಚೂರು ಬಿದ್ಬಿಡ್ಲಿ.
ಹೇಳ್ಬಿಡ್ತೀನಿ ಅಲ್ಲಿ ಪೀಸ್ ಹಾಕ್ಬೇಡಿ ಇವ್ರಿಗೆ ಅಂತ.
ಹೇಳಕ್ ಹೋಗಿ, ಹೇಳಕ್ ಹೋಗಿ ಅವ್ನಿಗೆ ಹಾಕ್ಬೇಡ ದಾಸನ್ಗೆ ಅಂತ.
ಪಕ್ಕ. ಹಾ,
ದಾಸಯ್ಯ ಗೋಪುರಕ್ಕೆ ಬರ್ತಾನೆ ಅಲ್ಲಿಂದ ಬಳಸ್ಕೊಂಡು.
ಹಾಕಲ್ವಾ ನೀವು ಆಪರ ಗೋಪುರ ಇವಾಗ? ಹಾ,
ಅವೆಲ್ಲ ನಡಕ್ಕಾಗುದಿಲ್ಲ, ನಡಿಬೇಕು. ಜಗ್ಡೆ ಅವೆಲ್ಲ ತಕ ಬಂದಿದ್ರ ಗೋಪುರ ಹಾಕೋದಾಯ್ತು, ನಾವ್ ಏನು ತರ್ಲಿಲ್ವಲ್ಲ.
ಅಣ್ಣ
ತಂದಿಲ್ವಾ? ಹಾ.
ದಾಸಯ್ಯ
ಎಷ್ಟು ವರ್ಷ ನಿಮ್ಗೆ? ಎಷ್ಟು ವರ್ಷ?
ನಮ್ಗ 60ರ ಮೇಲೆ ನಡೀತಾ ಇದೆ.
ಹಾ, 60ರ ಮೇಲೆ. 60 ವರ್ಷದಿಂದನೂ ಮಾಡ್ತಿದ್ದೀರಾ, ಬರ್ತಿದ್ದೀರಾ ಇಲ್ಲಿಗೆ?
ಹಾ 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 ಮೊಮ್ಮಕ್ಕ
60 ವರ್ಷದಿಂದನೂ ಬರ್ತಿದ್ದೀರಾ ಇಲ್ಲಿಗೆ?
ಅರ್ಶಿನಿಂದ ಬರ್ತೀವಿ.
ಹ್ಮ್.
ಯೂಟ್ಯೂಬ್ ಅಲ್ಲಿ ಬರಲ್ಲ ಸರ್ ಅವರು, ಬಂದು ಫೇಮಸ್ ಆಗ್ಬಿಟ್ಟು.
ಹಾ.
ಈಗ ಹೆಂಗೆ mutton ಗೊತ್ತು, ಹಂಗ ಅನ್ನ ಒಂದ್ ಕೊಡ್ಸಿದ್ರೆ ಎದ್ದೇಳಿಸ್ತಾನೆ.
ಅಂತೂ ಇಂತೂ ಎಲ್ಲರನ್ನೂ ಮಾತಾಡ್ಸಿದ್ದಾಯಿತು, ಮೇಕಿಂಗ್ ಗೀಕಿಂಗ್ ಎಲ್ಲ ಪ್ರತಿಯೊಂದು ಕೂಡ ತೋರಿಸಿದಾಯಿತು, ಎಲ್ಲರ ಹತ್ರ ಮಾತಾಡಿಸ್ದೆ, ಇನ್ಫಾರ್ಮೇಷನ್ ಕೂಡ ಕಲೆಕ್ಟ್ ಮಾಡ್ಕೊಂಡೆ, ನಿಮಗೂ ಕೂಡ ತಿಳಿಸ್ಕೊಟ್ಟೆ. ಸ್ಟಾರ್ಟಿಂಗಲ್ಲಿ ಮೊದಲು ಒಂದೊಂದು ಮನೆಯಲ್ಲಿ ಈ ಥರ ಹರಕೆಗಳ್ನ ಹೊತ್ಕೊಂಡು ಒಂದು ಮರಿ ಎರಡು ಮರಿ ಆ ಥರ ಮಾಡ್ತಿದ್ರಂತೆ. ಹೋಗ್ತಾ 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 ಊರವರೆಲ್ಲ ಸೇರಿಕೊಂಡು ಮಾತಾಡಿಕೊಂಡು ಗುಂಪಲ್ಲಿ ಮಾಡೋ ಥರ ಆಗಿದೆ. ಇನ್ನು ಪಂಕ್ತಿ ಸೇವೆ ಮೊದಲು ಪಂಕ್ತಿ ಸೇವೆ ದಿನ ಅಂದರೆ ಚಿಕ್ಕಲ್ಲೂರು ಜಾತ್ರೆ ನಡೆಯೋ ಟೈಮಲ್ಲಿ ಪಂಕ್ತಿ ಸೇವೆನ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಎಲ್ಲರ ಕಡೆಯೂ ಮರಿಗಳನ್ನ ಹೊಡೆದು ಗಿಡದೆಲ್ಲ ಮಾಡ್ತಾಯಿದ್ರು. ಇವರು ಒಂದೇ ಸತಿ 100 ಮರಿ ಹೊಡೆಯೋದ್ರಿಂದ ಗಲಭೆ ಆಗ್ತಿತ್ತು. ಮತ್ತು DC office ಕೂಡ ಇಂದ ಈ ಥರ ಬಂದಿತ್ತು, ಈ ಥರ ಎಲ್ಲ ಹಿಂಗೆ ಮಾಡೋಂಗಿಲ್ಲ ಅಂತ. ಸೊ ಅದಾಗಿರೋದ್ರಿಂದ ಇವರು 10 ದಿನ ಆದಮೇಲೆ, ಅಂದರೆ ಎಲ್ಲ ಶಾಂತ ರೀತಿ ಆದಮೇಲೆ ಇವರು ಬಂದು ಸೇವೆನ ಮಾಡ್ತಿದ್ದಾರೆ. ಸೊ ಈಗ ಅದನ್ನು ಇನ್ಫಾರ್ಮೇಷನ್ ನಿಮಗೆ ತಿಳ್ಕೊಂಡ್ರಿ. ಈಗ ಊರವರೆಲ್ಲ ಸೇರಿಕೊಂಡು ಮಾಡ್ತಿರೋ ಸೇವೆ ಇದು. ಯಾವ ಜಾತಿ ಮತ ಭೇದ ಭಾವ ಏನೂ ಇಲ್ಲದೆ ಆರಾಮಾಗಿ ಬಂದು ಎಲ್ಲರೂ ಒಗ್ಗಟ್ಟಿಂದ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲ ಒಗ್ಗಟ್ಟಲ್ಲಿ ಸೇರಿ ಅಡುಗೆ ಕಟ್ ಮಾಡೋದ್ರಿಂದ ಹಿಡಿದು ಅಡುಗೆವರೆಗೂ ಪ್ರತಿಯೊಂದನ್ನು ನೀಟಾಗಿ ಒಂದೇ ಸತಿ ಒಂದೇ ಪಂಕ್ತಿ ಎಲ್ಲರನ್ನೂ ಒಟ್ಟಿಗೆ ಕೂಡಿಸ್ತಾರೆ. ಆಲ್ಮೋಸ್ಟ್ ಅಲ್ಲಿ 2,500ರಿಂದ 4,000 ಜನವರೆಗೂ ಬರ್ತಾರಂತೆ. ಒಟ್ಟಿಗೆ ಕೂಡಿಸಿ ಎಲ್ಲರಿಗೂ ಒಟ್ಟಿಗೆ ಊಟ ಹಾಕಿ ಸಮಾಧಾನದಿಂದ ನಡೆಸ್ಕೊಡ್ತಾರೆ. ಸೊ ನೋಡಿ ಖುಷಿ ಆಯಿತು. ನಮ್ಮ ಸಂಪ್ರದಾಯ, ನಮ್ಮ ಆಚಾರ ಈ ಥರದ್ದೆಲ್ಲ ನೋಡ್ತಾ ಇದ್ರೆ ಇನ್ನೊಂಥರ ಖುಷಿ ಆಗುತ್ತೆ. ನಾನು ಕೂಡ ಊಟ ಮಾಡಿದೆ. ಅವ್ರು ಬಡ್ಸೋದು ನೋಡಿದ್ರೆ ಭಯ ಆಗ್ತಿತ್ತು, ಇಷ್ಟಿಷ್ಟು ಇಷ್ಟಿಷ್ಟು ಬಡಿಸೋರು, ಅದು ನೋಡಿದ್ರೆ ಭಯ ಆಗ್ತಿತ್ತು. ಒಟ್ಟಿನಲ್ಲಿ ಮಜಾ ಇತ್ತು. ಈ ಥರ ಎಲ್ಲ ಬಂದು ನೋಡ್ತಾ ಇದ್ದಾಗ ಮನ್ಸಿಗೇನೋ ಒಂಥರ ನೆಮ್ಮದಿ ಅನಿಸುತ್ತೆ. ಆವಾಗಿಂದ ನಡ್ಕೊಬತ್ತಿರೋ ಪದ್ಧತಿಗಳು ಮತ್ತು ಆಚಾರ ವಿಚಾರಗಳು. ಕೆಲವೊಬ್ರು ಹೇಳ್ಬೋದು ಬಲಿ ಕೊಡಬಾರ್ದು ಅದು ಇದು ಅಂತ. ಯಾರ ಆಚಾರ ವಿಚಾರ ಬಗ್ಗೆ ನಾವು ಮಾತಾಡೋಷ್ಟು ದೊಡ್ಡವರಲ್ಲ. ಏನೋ ಒಂಥರ ಖುಷಿ ಆಗುತ್ತೆ ಈ ಥರದ್ದೆಲ್ಲ ನೋಡ್ಕೊಬರ್ತಿದ್ದೆ. ಅಂದರೆ ಪದ್ಧತಿಗಳಲ್ವ, ಯಾವ ಪದ್ಧತಿಗಳೂ ಯಾವುದೂ ಕಾರಣ ಇಲ್ಲದೆ ಯಾವ ಪದ್ಧತಿಗಳೂ ನಡ್ಕೊಂಬರಲ್ಲ. ಆದಷ್ಟು ಈ ಥರ ಪದ್ಧತಿಗಳು, ಈ ಥರ ಜಾತ್ರೆಗಳಿಗೆ ಆದಷ್ಟು ಈ ವರ್ಷ ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೊಪ್ಪಳ ಜಾತ್ರೆ ಆಯಿತು, ಬನಶಂಕರಿ ಜಾತ್ರೆ ಆಯಿತು, ಈಗ ಚಿಕ್ಕಲ್ಲೂರು ಜಾತ್ರೆನೂ ಆಯಿತು. ನೆಕ್ಸ್ಟು ಟಿ ನರಸೀಪುರ ಜಾತ್ರೆ ನಡೆಯುತ್ತಂತೆ, ಮತ್ತು ಮುಡುಕ್ತಾರೆ ಜಾತ್ರೆನೂ ನಡೆಯುತ್ತಂತೆ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಕರ್ನಾಟಕದಲ್ಲಿ ಎಲ್ಲೆಲ್ಲಾಗುತ್ತೋ ಎಲ್ಲ ಕಡೆನೂ ಸುತ್ತಾಣ. ಊಟದ ಬಗ್ಗೆ ಏನು ಹೇಳೋದು, ಪ್ರಸಾದ, ಸಿದ್ದಪ್ಪಾಜಿ ಪ್ರಸಾದ ಟೇಸ್ಟ್ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ, ಬಂದಷ್ಟು ಸ್ವೀಕರಿಸಿದ್ದೀನಿ. ಹೊಟ್ಟೆ ಅಂತೂ ತುಂಬಿದೆ. ಈಗ ಸಮಯ ಆಲ್ಮೋಸ್ಟ್ ಅಲ್ಲಿ 5, 5:30 ಆಗಿದೆ. ಇವಾಗ ಬೆಂಗಳೂರಿಗೆ ವಾಪಸ್ ಹೊರಡಬೇಕು. ಸೊ ಊರಿಗೆ ಹೋಗೋಣ ಅಂದ್ಕೊಂಡೆ, ಊರಿಗೆ ನಾಳೆ ಇವತ್ತು ನೈಟ್ ಶಿಫ್ಟ್ ಆಗಿರೋದ್ರಿಂದ, ಕೆಲಸ ಇರೋದ್ರಿಂದ ಬೆಂಗಳೂರಿಗೆ ಹೋಗಿ ಪಟ್ ಅಂತ ಲಾಗಿನ್ ಆಗಬೇಕು. ಇನ್ನು 2 ಅವರ್ ಜರ್ನಿ ಪಟ್ ಅಂತ ಹೊರಟೋಗ್ತೀನಿ. ಸೊ ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡಬೇಕಾಗಿರೋದು ನೀವು ಇಷ್ಟೇ, Instagram ಹೋಗಿ Undadi Gundana ಫಾಲೋ ಮಾಡಿ, ಹಂಗೆ ಯೂಟ್ಯೂಬ್ ಚಾನಲ್ಗೆ ಬಂದು ಈ ವಿಡಿಯೋಗೆ ಲೈಕು ಆದಷ್ಟು ಶೇರ್ ಮಾಡಲಿ, ಎಲ್ಲರಿಗೂ ಗೊತ್ತಾಗಲಿ ನಮ್ಮ ಚಿಕ್ಕಲ್ಲೂರು ಜಾತ್ರೆ ಎಷ್ಟು ಇದು ಅಂತ, ಅಂದರೆ ಪಂಕ್ತಿ ಸೇವೆ ಏನು ಅಂತ ಎಲ್ಲರಿಗೂ ಗೊತ್ತಾಗಲಿ. ಆದಷ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೆಕ್ಸ್ಟ್ ಟೈಮ್ ಆದರೆ ನೀವು ಕೂಡ ಈ ಪಂಕ್ತಿ ಸೇವೆಗೆ ಪಾಲ್ಗೊಳ್ಳಿ ಅಂತ ಹೇಳ್ತಾ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಕರ್ನಾಟಕ ಇದೆಲ್ಲ ಚೆನ್ನಾಗಿ ಸುತ್ತಕೊಂಡು ನಿಮಗೆ ಎಲ್ಲೆಲ್ಲಿ ಒಳ್ಳೊಳ್ಳೆ ಫುಡ್ಡು ಜಾಗ ಸಿಗುತ್ತೋ ಎಲ್ಲ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ. ಈಗ ಮುಂದಿನ ಸಿಗೋಣ. ಟಾಟಾ, bye bye.